ಚಿಕ್ಕ ಹಳ್ಳಿಯೊಂದರಲ್ಲಿ ಚಿನ್ನು ಎಂಬ ಚುರುಕು ಹುಡುಗನಿದ್ದ. ಅವನು ಸದಾ ನಗುಮುಖದಿಂದ ಎಲ್ಲರಿಗೂ ಸಹಾಯ ಮಾಡುತ್ತಿದ್ದ. ಶಾಲೆಗೆ ಹೋಗುವಾಗ, ಮನೆಗೆ ಬರುವಾಗ, ತೋಟದಲ್ಲಿ ಆಟವಾಡುವಾಗ ಎಲ್ಲೆಲ್ಲೂ ಅವನ ಜೊತೆ ಒಂದು ಕಾಗೆ ಇರುತ್ತಿತ್ತು. ಆ ಕಾಗೆಯ ಹೆಸರು ಕಪ್ಪು. ಆದರೆ ಕಪ್ಪು ಸಾಮಾನ್ಯ ಕಾಗೆಯಲ್ಲ, ಅದಕ್ಕೆ ಮಾಯಾಜಾಲದ ಶಕ್ತಿಯಿತ್ತು. ಒಂದು ದಿನ ಚಿನ್ನು ಅರಣ್ಯದ ಅಂಚಿನಲ್ಲಿ ಆಟವಾಡುತ್ತಿದ್ದಾಗ ಕಪ್ಪು ಅಚ್ಚರಿಯಾಗಿ ಮಾತನಾಡಿತು. ಚಿನ್ನು, ಭಯಪಡಬೇಡ, ನಾನು ನಿನ್ನ ಸ್ನೇಹಿತ, ನಾನು ಮಾಯಾಜಾಲದ ಕಾಗೆ. ಚಿನ್ನು ಮೊದಲಿಗೆ ಬೆಚ್ಚಿಬಿದ್ದನು, ನಂತರ ಖುಷಿಯಿಂದ ನಗಿದ.
ನಿಜವೇ? ನೀನು ಮಾತನಾಡಬಲ್ಲೆಯಾ?
ಎಂದು ಕೇಳಿದ. ಕಪ್ಪು ತನ್ನ ರೆಕ್ಕೆ ತೂಗಿ, ಹೌದು, ಆದರೆ ನನ್ನ ಶಕ್ತಿ ಒಳ್ಳೆಯ ಕೆಲಸಕ್ಕೆ ಮಾತ್ರ ಬಳಸಬೇಕು ಎಂದಿತು. ಆ ದಿನದಿಂದ ಚಿನ್ನು ಮತ್ತು ಕಪ್ಪು ದೊಡ್ಡ ಸ್ನೇಹಿತರಾದರು. ಒಂದು ವಾರದ ನಂತರ ಹಳ್ಳಿಯಲ್ಲಿ ಸಮಸ್ಯೆ ಶುರುವಾಯಿತು. ಹಳ್ಳಿಯ ಕೆರೆ ಒಣಗುತ್ತಿತ್ತು. ನೀರು ಕಡಿಮೆಯಾಗಿದ್ದರಿಂದ ಜನರು, ಪ್ರಾಣಿಗಳು ಕಷ್ಟಪಡುವ ಸ್ಥಿತಿ. ಎಲ್ಲರೂ ದುಃಖಿತರಾಗಿದ್ದರು. ಚಿನ್ನು ಇದನ್ನು ನೋಡಿ ಕಪ್ಪುವನ್ನು ಕೇಳಿದ.
ನೀನು ಏನಾದರೂ ಸಹಾಯ ಮಾಡಬಹುದಾ?
ಕಪ್ಪು ಆಕಾಶಕ್ಕೆ ಹಾರಿತು. ತನ್ನ ಮಾಯಾಜಾಲದ ಶಕ್ತಿಯಿಂದ ಮಳೆ ಮೋಡಗಳನ್ನು ಕರೆತಂದಿತು. ಕೆಲವೇ ಸಮಯದಲ್ಲಿ ಆಕಾಶದಿಂದ ಮಳೆ ಸುರಿಯತೊಡಗಿತು. ಕೆರೆ ತುಂಬಿತು. ತೋಟಗಳು ಹಸಿರಾದವು. ಹಳ್ಳಿ ಮತ್ತೆ ಸಂತೋಷದಿಂದ ತುಂಬಿತು. ಆದರೆ ಕಪ್ಪು ಚಿನ್ನುವಿಗೆ ಎಚ್ಚರಿಕೆ ನೀಡಿತು. ಮಾಯಾಜಾಲ ಎಲ್ಲಾ ಸಮಸ್ಯೆಗೆ ಉತ್ತರ ಅಲ್ಲ, ಪ್ರಕೃತಿಯನ್ನು ಕಾಪಾಡಿದರೆ ಮಾತ್ರ ಭವಿಷ್ಯ ಸುರಕ್ಷಿತ ಎಂದು ಹೇಳಿತು. ಚಿನ್ನು ಈ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡ. ಅಂದಿನಿಂದ ಚಿನ್ನು ಮಕ್ಕಳಿಗೆ ಮರಗಳನ್ನು ನೆಡುವುದು, ನೀರನ್ನು ಉಳಿಸುವುದು, ಪ್ರಾಣಿಗಳನ್ನು ಪ್ರೀತಿಸುವುದರ ಬಗ್ಗೆ ಹೇಳತೊಡಗಿದ. ಕಪ್ಪು ಸದಾ ಅವನ ಜೊತೆಯಲ್ಲೇ ಇತ್ತು. ಒಂದು ದಿನ ಕಪ್ಪು ಹೇಳಿತು, ನನ್ನ ಕೆಲಸ ಮುಗಿಯಿತು, ಈಗ ನಾನು ಹೋಗಬೇಕು. ಚಿನ್ನುವಿನ ಕಣ್ಣು ನೀರಾಯಿತು.
ನನ್ನನ್ನು ಮರೆಯುತ್ತೀಯಾ?
ಎಂದು ಕೇಳಿದ. ಕಪ್ಪು ನಗುತ್ತಾ, ಒಳ್ಳೆಯ ಕೆಲಸ ಮಾಡಿದರೆ ನಾನು ಯಾವಾಗಲೂ ನಿನ್ನ ಹೃದಯದಲ್ಲೇ ಇರುತ್ತೇನೆ ಎಂದು ಹೇಳಿ ಆಕಾಶದಲ್ಲಿ ಅಡಗಿತು.
ಚಿನ್ನು ದೊಡ್ಡವನಾದರೂ ಅವನ ಒಳ್ಳೆಯ ಮನಸ್ಸು ಎಂದಿಗೂ ಬದಲಾಗಲಿಲ್ಲ. ಹಳ್ಳಿಯವರು ಹೇಳುತ್ತಿದ್ದರು, ಚಿನ್ನುವಿನ ಒಳ್ಳೆಯತನವೇ ನಿಜವಾದ ಮಾಯಾಜಾಲ ಎಂದು.
ಇಲ್ಲಿಗೆ ಈ ಕಥೆ ಮುಗೀತು. ಇಂತಹ ಕತೆಗಳಿಗಾಗಿ ನಮ್ಮ ಚಿಣ್ಣರ ಕಾರ್ಟೂನ್ ಲೋಕ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.